ನಮಸ್ತೆ ಚಿಕ್ಕಬಳ್ಳಾಪುರ ಭಾಗವಾಗಿ ಶಾಸಕ ಪ್ರದೀಪ್ ಈಶ್ವರ್ ಇವತ್ತು ಚಿಕ್ಕಬಳ್ಳಾಪುರ ನಗರದ 2ನೇ ವಾರ್ಡ್ ಭಗತ್ ಸಿಂಗ್ ನಗರ ಪ್ರದರ್ಶನ ನಡೆಸಿದರು. ಮನೆ ಮನೆಗೆ ಭೇಟಿ ಕೊಟ್ಟು ಅವರ ಸಮಸ್ಯೆಗಳನ್ನ ಆಲಿಸಿದರು. ಎಂದಿನಂತೆ ಖಾತೆಗಳ ಸಮಸ್ಯೆ ಕೇಳಿ ಬಂದಿತ್ತು. ಅನ್ನಭಾಗ್ಯ ಯೋಜನೆ ಹಣ ಬಂದಿಲ್ಲ, ಚರಂಡಿ ರಸ್ತೆ ಗುಂಡಿಗಳು ಬಿದ್ದಿದೆ ಅನ್ನೋ ದೂರುಗಳೇ ಹೆಚ್ಚಾಗಿ ಕೇಳಿಬಂದವು. ಸಣ್ಣ ಪುಟ್ಟ ಮನೆಗಳ ಒಳಗೆ ಹೋಗಿ ಕುಳಿತು ವಯಸ್ಸಾದ ವೃದ್ಧರ ಸಮಸ್ಯೆಗಳನ್ನ ಆಲಿಸಿದರು. ಅವರ ಕಾಲಿಗೆರಗಿ ಆಶೀರ್ವಾದ ಪಡೆದರು. ಈ ವೇಳೆ ಮಾಧ್ಯಮಗಳಿಗೆ ಪ್ರತಿಕ್ರಿಯೆ ನೀಡಿದ ಅವರು, ನಿನ್ನೆ ಸಿದ್ದರಾಮಯ್ಯನವರು ಮಂಡಿಸಿದ ಬಜೆಟ್ನಲ್ಲಿ ಚಿಕ್ಕಬಳ್ಳಾಪುರಕ್ಕೆ ಏನೂ ಸಿಕ್ಕಿಲ್ಲ ಅನ್ನೋದರ ಬಗ್ಗೆ ವಿಶ್ಲೇಷಣೆ ಮಾಡಿದರು.
ಚಿಕ್ಕಬಳ್ಳಾಪುರಕ್ಕೆ ನೋಡಿ, ಒಂದು ಗಮನಿಸಿ, ಶಿಡ್ಲಘಟ್ಟಾಗೆ ರೇಷ್ಮೆ ಮಾರುಕಟ್ಟೆಗೆ ಸರಿಸುಮಾರು 200 ಕೋಟಿ ರೂಪಾಯಿ ವೆಚ್ಚದಲ್ಲಿ ನಾವು ಡೆವಲಪ್ ಮಾಡಬೇಕು ಅಂತೀವಿ. ಅದಕ್ಕೆ ಈಗ ರೇಷ್ಮೆ ಮಾರುಕಟ್ಟೆ ಅದಾಗಬೇಕು. ಅದಾದ್ಮೇಲೆ ಮುಂದಿನ ವರ್ಷದಲ್ಲಿ ನಮಗೆಲ್ಲ ಒಲಿಯುತ್ತೆ. ಮತ್ತು ಎತ್ತಿನೊಳೆ ನೋಡಿ, ನನಗೆ ನಂಬಿಕೆ ಇದೆ, ಒಂದು 2 ವರ್ಷದಲ್ಲಿ ಫಿನಿಶ್ ಆಗುತ್ತೆ ಅಂತ. ಎತ್ತಿನೊಳೆಗೂ ಪ್ರಾಜೆಕ್ಟ್ ಒಂದು ದೊಡ್ಡ ಪ್ರಾಜೆಕ್ಟ್ಗೆ ಕೋಟ್ಯಾಂತರ ರೂಪಾಯಿ ಹೋಗ್ತಾ ಇರೋದ್ರಿಂದ ಅದು ನಮಗೆ ಬೆನಿಫಿಟ್ ಆಗೋದು. ಶಿಡ್ಲಘಟ್ಟ ರೇಷ್ಮೆ ಮಾರುಕಟ್ಟೆ ಏನು ಬರೀ ಶಿಡ್ಲಘಟ್ಟದವ್ರಿಗಲ್ಲ, ಚಿಕ್ಕಬಳ್ಳಾಪುರದ ರೈತರಿಗೂ ಅನುಕೂಲ ಆಗುತ್ತೆ. ನಾವಲ್ಲೇನಾದ್ರು ರಾಜಕೀಯ ಮಾಡಿದ್ರೆ ಇಲ್ಲ ಚಿಂತಾಮಣಿಗೋ ನಮಗೋ ತೊಗೊಂಡು ಬರ್ತಾ ಇದ್ವಿ. ನಾವಿಲ್ಲಿ ಖಂಡಿತವಾಗೂ ರಾಜಕೀಯ ಮಾಡಲಿಲ್ಲ, ನಮ್ಗೆ ಆ ಕ್ರೆಡಿಟು ಬೇಕಾಗಿದೆ.
ಸರ್, ಹೆಚ್ಚಿನ ಮೂರನೇ ಆದಂಥ ಶುದ್ಧೀಕರಣಕ್ಕೆ ಏನಾಯ್ತು?
ಇಲ್ಲ, ಅದು ಪ್ರಸ್ತಾಪ ಮಾಡ್ತೀವಿ ಬ್ರದರ್. ಈಗ ನಮಗೆ ನೀರಾವರಿ ಹೋರಾಟಗಾರರು ಕೊಟ್ಟಿದ್ದಾರೆ, ಅದನ್ನ ಸೂಕ್ತ ಸಂದರ್ಭದಲ್ಲಿ ಪ್ರಸ್ತಾಪ ಮಾಡ್ತೀವಿ. ನಾನು ಮೂರನೇ ಹಂತದ ಶುದ್ಧೀಕರಣ ಆಗಬೇಕು ಅನ್ನೋದು ನನ್ನ ವಾದ, ಪ್ರಾಮಾಣಿಕವಾಗಿ ಪ್ರಯತ್ನ ಪಡ್ತೀನಿ.
ಈ ವೇಳೆ ನಗರಸಭೆ ಕಮಿಷನರ್ ಮಂಜುನಾಥ್, 2ನೇ ವಾರ್ಡ್ ಕೌನ್ಸಿಲರ್ ರತ್ನಮ್ಮ ಪರ, ಅವರ ಮಗ ಅರುಣ್, ಕಾಂಗ್ರೆಸ್ ಮುಖಂಡರು ಶಕೀಲಾ ಬಾನು, ಸುಧಾ ವೆಂಕಟೇಶ್, ಬಾಬಾಜಾನ್, ವಿನಯ್ ಬಂಗಾರಿ, ವೆಂಕಟ್ ಇತರರು ಹಾಜರಿದ್ದರು. KS Narayanaswamy, E news TV, Chikkaballapur.